ಮದುವೆ ಮನೇಲಿ ಬೇಕ್ರಿಯಲ್ಲಿ ಮಾಡ್ದಂಗೆ ಗುಲಾಬ್ ಜಾಮೂನು ಸಾಫ್ಟಾಗಿ ರೌಂಡಾಗಿ ಒಡಿದೇನೆ ಮನೇಲಿ ಮಾಡೋದು ಸ್ವಲ್ಪ ಕಷ್ಟ ಅಂತೇಳಿ ಎಷ್ಟೋ ಜನ ಅನ್ಕೊಳ್ತ್ರು. ನಾ ಈ ವಿಡಿಯೋದಲ್ಲಿ ನಿಮ್ಗೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹೇಳ್ತೆ, ಇದನ್ನು ಹಾಕಿ ನೋಡಿ ಎಷ್ಟು ಸಾಫ್ಟಾಗಿ ಬರ್ತದೆ, ಹಾಗೆ ಪರ್ಫೆಕ್ಟಾಗಿ ರೌಂಡ್ ಶೇಪಲ್ಲಿ ಒಡಿದೇನೆ ಬರ್ತದೆ ಅಂತೇಳಿ ನೀವು ನೋಡಿ. ಹಾಗಾದರೆ ಬನ್ನಿ ಗುಲಾಬ್ ಜಾಮೂನ್ ಮಾಡೋದು ಹೆಂಗೆ ಅಂತ ನೋಡ್ಕೊ ಬರುವ. Welcome to Chaitra's prapancha. ನಾನು chaitra ಮೋಹನ್. ನಮ್ಮನೇಲಿ ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ನಾವು ಜಾಸ್ತಿ ಪ್ರಮಾಣದಲ್ಲೇ ಗುಲಾಬ್ ಜಾಮೂನ್ ಮಾಡ್ತಿದ್ರು. ಬೈ ಒನ್ ಗೆಟ್ ಒನ್ ಅಲ್ಲಿ ಬರುವಂಥ MTR gulab jamun ಮಿಕ್ಸನ್ನು ನಾವು ತೊಗೊಂಡು ಬಂದಿದ್ರು. ಇದು ರೆಡಿ ಮಿಕ್ಸ್ ಆಗಿರೋದ್ರಿಂದ ಜಾಸ್ತಿ ಕೆಲಸ ಇರೋದಿಲ್ಲ. ಎಲ್ಲ ಪಾತ್ರೆನೂ ಒಂದು ಅಗಲ ಬೌಲ್ನಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ, ಕಲಸೋಕೆ ಒಳ್ಳೆ ಆಗ್ತದೆ. ಇದೇ ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಲು ಪೌಡರ್. ಇದು ಹಾಕೋದ್ರಿಂದ ಜಾಮೂನು ಸಾಫ್ಟಾಗಿ ಬರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. 6 ಪ್ಯಾಕೆಟ್ ಗುಲಾಬ್ ಜಾಮೂನ್ ಪೌಡ್ರಿಗೆ ನಾವಿಲ್ಲಿ 3 ಪ್ಯಾಕೆಟ್ ಹಾಲು ಪೌಡ್ರನ್ನು ಹಾಕ್ತಿದ್ರು. ನಾವು ತಗೊಂಡಿದ್ದು ಅಮೂಲ್ ಬ್ರ್ಯಾಂಡಿದ್ದು. ಫಸ್ಟ್ ಅದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ನೀರು ಹಾಕ್ಕೊಳ್ಳೋದಕ್ಕಿಂತ ಹಾಲು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ನಾವಿಲ್ಲಿ ಹಾಲು ಹಾಕ್ತಿದ್ರು. ಹಾಲು ಹಾಕೋದ್ರಿಂದ ಸಾಫ್ಟ್ನೆಸ್ ಸಹ ಕೂಡ ಬರ್ತದೆ, ಹಾಗೆ ಒಡೆಯೋದಿಲ್ಲ. ಹಾಲನ್ನ ನೀವು ಚೂರು ಚೂರನೇ ಹಾಕ್ಕೊಳ್ಳಿ, ಇದೆಂಥ ಕಾಸದ ಹಾಲಲ್ಲ, ಹಸಿ ಹಾಲೇಯ. ಈ ಪ್ರೊಸೆಸ್ಸೇ ತುಂಬ ಇಂಪಾರ್ಟೆಂಟ್. ಸರಿಯಾಗಿ ನಾದ್ಕೊಳ್ಬೇಕು. ಹಾಲನ್ನು ಪ್ರಮಾಣಕ್ಕೆ ತಕ್ಕಂಗೆ ಹಾಕೊಳ್ಳಿ. ಚಪಾತಿ ಹಿಟ್ಟಿನಕ್ಕಿಂತ ಒಂದು ಸ್ವಲ್ಪ ಸಾಫ್ಟಾಗಿ ಬಂದರೆ ಸಾಕು. ಇಲ್ಲಿ ಕಲ್ಸ್ಕೊಂತಿರಲಿ, ನಾನು ನಿಮಗೆಲ್ಲ ಒಂದು ವಿಷಯ ಹೇಳಬೇಕಿತ್ತು. ಎಂತ ಇಲ್ಲ, ನಾನು ಪ್ರಥಮ್ ಬರ್ತಡೇ ಅಂಥೇಳಿ ಒಂದು ವ್ಲಾಗ್ ಮಾಡಿದ್ನಲ್ಲ, ಅದರಲ್ಲಿ ಅಂದರು ಹಾಡು ಹೇಳಿದ್ರು, ಕೇಳಿಸ್ಕೊಳ್ಳಿ ಅಂತೇಳಿ ಹೇಳಿದ್ದೆ ನಾನು. ಆದರೆ ಆ ಹಾಡು ಕಾಪಿರೈಟ್ ಇದ್ದದ್ರಿಂದ ಯೂಟ್ಯೂಬ್ನಿಂದ ಮ್ಯೂಟ್ ಆಗದೆ, ಕ್ಷಮಿಸಿ ಆಯಿತಾ. ಅದೇ ವಿಡಿಯೋದಲ್ಲಿ ದನಿ ಕೂಡ ಡ್ಯಾನ್ಸ್ ಮಾಡ್ತಿದ್ಲಲ್ಲ, ಅವ್ರು ಹೇಳಿದ ಹಾಡಿಗೆ ಅವಳು ಡ್ಯಾನ್ಸ್ ಮಾಡ್ತಿದ್ದದ್ದಾಗಿತ್ತು. ಅವ್ರು ನಿಜವಾಗ್ಲೂ ತುಂಬ ಚೆಂದ ಹಾಡು ಹೇಳ್ತಿದ್ರು. ಮತ್ತೊಂದು ವಿಷಯ ಹೇಳಬೇಕಿತ್ತು, ಎಂತ ಅಂತ ಹೇಳಿದ್ರೆ, ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಇವತ್ತಿಗೆ 100 ಜನ ಆಗಿದ್ದರು. ನಂಗೆ ತುಂಬ ಖುಷಿ ಅದೆ. ಆ 100, 1000 ಹಾಗೆ ಲಕ್ಷ ಗಟ್ಟಲೆ ಆಗಲಿ ಅನ್ನೋದೇ ನನ್ನ ಆಸೆ. ನೀವೆಲ್ಲ ಸಪೋರ್ಟ್ ಮಾಡ್ತೀರಿ ಅಂತ ಹೇಳಿ ಅನ್ಕಂತೆ. ಹೊಸ್ದಾಗಿ ನನ್ನ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬ್ಯಾಕ್ ಟು ಟಾಪಿಕ್ ಬರುವ. ಅಮ್ಮ ನೋಡಿ ಎಷ್ಟು ಚಂದ ಮಾಡಿ ನಾದ್ಕೊಳ್ತಿದ್ರು. ತುಂಬ ಶಕ್ತಿ ಹಾಕಿ ನಾದ್ಕೊಳ್ಬೇಕಾಗ್ತದೆ, ಅಂತಕಂದರೆ ಅಷ್ಟು ಸಾಫ್ಟಾಗಿ ಒಡಿದೇ ಬರಬೇಕಂತ ಹೇಳಿದ್ರೆ ನಾವು ನಾದೋದ್ರಲ್ಲೇ ಇರ್ತದೆ. ಇದು ಸರಿಯಾಗಿ ಕಲ್ಸ್ಕೊಂಡಾದ್ಮೇಲೆ ನೀವು ಇದನ್ನು ಹಾಗೆ ಒಂದು 10 ನಿಮಿಷ ಮುಚ್ಚಿಡಿ. ಅದಾದಮೇಲೆ ಅದು ಸ್ವಲ್ಪ ಉಪ್ಕೊಳ್ತದೆ. ಅದಾದಮೇಲೆ ಮತ್ತೊಂದು ಸ್ವಲ್ಪ ನಾದ್ಕೊಳ್ಳಿ. ನೋಡಿ ಎಷ್ಟು ಸಾಫ್ಟಾಗಿ ಹೀಗೆ ಬಂದದೆ ಅಂಥೇಳಿ.
ಹಾಗೆ ನಾವಿಲ್ಲೊಂದು ಪಾತ್ರೆಯಲ್ಲಿ ಸಕ್ಕರೆ ಹಾಕಿ ಪಾಕ ರೆಡಿ ಮಾಡ್ಕೊಳ್ತಿದ್ರು. ಪಾಕ ಆದಮೇಲೆ ಅದನ್ನು ರೂಮ್ ಟೆಂಪ್ರೇಚರ್ ಬರೋ ತನಕ ಹಾಗೆ ಇಡಿ. ಅಷ್ಟರೊಳಗೆ ನೀವು ಗುಲಾಬ್ ಜಾಮೂನ್ ಉಂಡೆಯನ್ನು ರೆಡಿ ಮಾಡ್ಕೊಳ್ಬೋದು. ನಮ್ಮ ಅಮ್ಮ ನೋಡಿ ಈ ಥರ ಐಡಿಯಾ ಆಗ್ತಾಯಿದೆ. ಟೇಬಲ್ನ ಚೆನ್ನಾಗಿ ಒರೆಸಿ ಅದ್ರ ಮೇಲೆ ಈ ಹಿಟ್ಟನ್ನು ಹಾಕಿ ಸಮ ಪ್ರಮಾಣದಲ್ಲಿ ಬರೋ ಹಾಗೆ ಕಟ್ ಮಾಡ್ಕೊಳ್ತಿತ್ತು. ಆಮೇಲೆ ಆ ಉಂಡೆನ ಪ್ರೆಸ್ ಮಾಡಿ ಈ ಥರ ರೌಂಡ್ ಶೇಪ್ ಕೊಡೋದ್ರಿಂದ ಉಂಡೆನೂ ಒಡ್ಕೊಳ್ಳೋದಿಲ್ಲ. ಒಂದು ಸಣ್ಣ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕೊಂಡು ಅದನ್ನು ಬಿಸಿ ಮಾಡ್ಕೊಳ್ಳಿ. ಬಿಸಿಯಾದ ಎಣ್ಣೆಗೆ ಈ ಉಂಡೆಗಳನ್ನು ಹಾಕೊಳ್ಳಿ. ಜಾಮೂನು ಸಣ್ಣ ಉರಿಯಲ್ಲೇ ಬಣ್ಣ ಬರೋ ತನಕನೂ ಕರೀರಿ. ಈ ಉಂಡೆಗಳನ್ನು ಸಣ್ಣ ಫ್ಲೇಮಲ್ಲೇ ಕರಿಯೋದ್ರಿಂದ ಹಿಟ್ಟು ಕೂಡ ಸರಿಯಾಗಿ ಬೇಯುತ್ತೆ. ಮಧ್ಯೆ ಮಧ್ಯೆ ಸ್ವಲ್ಪ ಜಾಲರಿಯಲ್ಲಿ ಕೈ ಆಡಿಸಿ, ಸುತ್ತಮುತ್ತ ಬೇಯಬೇಕಲ್ವಾ. ನೋಡಿ, ಜಾಮೂನುಗಳು ಈಗ ರೆಡಿ ಆಗದೆ. ಜಾಮೂನ್ ಪೂರ್ತಿ ಆಗಬೇಕಂದ್ರೆ ಈ ಥರ ಪಾಕಕ್ಕೆ ಹಾಕಿಡಬೇಕು. ಪಾಕ ರೂಮ್ ಟೆಂಪ್ರೇಚರ್ ಬಂದಮೇಲೆ ಹಾಕ್ಕೊಳ್ಳಿ. ಬಿಸಿ ಇದ್ದರೆ ಉಂಡೆಗಳು ಸರಿಯಾಗಿ ಹೀರ್ಕೊಳ್ಳೋದಿಲ್ಲ, ಹಾಗೆ ಒಳಗಡೆ ಹಿಟ್ಟಿಟ್ಟು ಅಂತೇಳಿ ಅನಿಸ್ತದೆ. ಒಂದು ನೈಟ್ ಫುಲ್ ಹಾಗೆ ಇಟ್ಟರೆ ಜಾಮೂನುಗಳು ಸರಿಯಾಗಿ ಪಾಕವನ್ನು ಹೀರ್ಕೊಳ್ತದೆ. ಈ ಥರ ಶೇಪಲ್ಲೆಲ್ಲ ಜಾಮೂನ್ ಇದ್ದರೆ ಹೆಂಗೆ ಬರ್ತದೆ ಅಂತೇಳಿ ನೋಡ್ತಿದ್ದೆ. ಅದಂತೂ ಒಂದು ಬರಲಿಲ್ಲ. ಎಣ್ಣೆಗೆ ಹಾಕ್ತಿದ್ದಂಗೆ ಎಲ್ಲ ಒಡ್ಕೊಳ್ತು. ಜಾಮೂನ್ ಅಂದರೆ ರೌಂಡ್ ಶೇಪೇ ಸರಿ. ಇದು ಬೆಳಿಗ್ಗೆ ಮಾಡಿದ ವಿಡಿಯೋ. ಜಾಮೂನ್ ನೋಡಿ ಎಷ್ಟು ಪಾಕ ಹೀರ್ಕೊಂಡು ಎಷ್ಟು ಚಂದ ಕಾಣಿಸ್ತಿತ್ತು. ನಿಮ್ಮಲ್ಲಿ ಯಾರಿಗೆಲ್ಲ ಜಾಮೂನ್ ಅಂದರೆ ಇಷ್ಟ ಕಮೆಂಟ್ ಮಾಡಿ ಹೇಳಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹಾಂ, ನನ್ನ ಮಗಳು ದನಿಗಂತೂ ಜಾಮೂನ್ ತುಂಬ ಇಷ್ಟ ಆಯಿತು. ಅವಳು ತಿನ್ನಬೇಕಾದ್ರೆ ಫಸ್ಟ್ಗೆ ಬಿದ್ದೋಯ್ತು, ಅದಕ್ಕೆ ನಗಾಡ್ತಿದ್ಲು ಮತ್ತೆ ಬಿದ್ದೋದ್ರೆ ಅಂತ ಹೇಳಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿತ್ತು ಅಂತೇಳಿ ಭಾವಿಸ್ದೆ. ಅಲ್ಲಿ ತನಕ ಕೀಪ್ ವಾಚಿಂಗ್ Chaitra's prapancha.